ಹಾಯ್ ಎಲ್ಲರಿಗೂ ನಮಸ್ಕಾರ, ಬಾಂಧವ್ಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇದೇ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಶಿವರಾತ್ರಿ ಹಬ್ಬದ ದಿನ mantralayಕ್ಕೆ ಹೋಗಿದ್ವಿ, ಅದ್ರದ್ದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತು. ರಾಘವೇಂದ್ರ ಸ್ವಾಮಿದು ಪವಾಡ ಆಗಿರಬಹುದು. ನನಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಎಷ್ಟು ವಿಷಯ ಗೊತ್ತೋ ಆದಷ್ಟು ಅಷ್ಟು ವಿಷಯನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಾವು ಟ್ರೈನಲ್ಲಿ ಹೋಗಿದ್ವಿ, ರಿಸರ್ವೇಷನ್ ಮಾಡಿಸಿದ್ವಿ. ಟ್ರೈನಲ್ಲಿ ಹೋಗಿ ಅಲ್ಲಿ ರೈಲ್ವೆ ಸ್ಟೇಷನ್ mantralayam road ಅಲ್ಲಿ ರೈಲ್ವೆ ಸ್ಟೇಷನ್ ಇಳ್ಕೊಂಡು ಅಲ್ಲಿಂದ ಆಟೋದಲ್ಲಿ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ದೇವಸ್ಥಾನ ಹತ್ರ ಹೋಗಿ ಫಸ್ಟು ನನ್ನ ಹಸ್ಬೆಂಡು ಮತ್ತು ನನ್ನ ಚಿಕ್ಕ ಪಾಪುಗೆ ಮುಡಿ ಕೊಡಬೇಕಿತ್ತು. ಹಾಗೆ ಮುಡಿ ಕೊಟ್ಕೊಂಡು ಅಲ್ಲಿ ಹೊಳೆ ಹತ್ರ ಹೋದ್ವಿ. ನೋಡಿ, ಹೊಳೆಯಲ್ಲಿ ಒಂದು ಸ್ವಲ್ಪನೂ ಕೂಡ ನೀರಿಲ್ಲ, ಎಲ್ಲ ಫುಲ್ಲು ಖಾಲಿ ಖಾಲಿ ಆಗ್ಬಿಟ್ಟಿದೆ. ಇಲ್ಲಿ ಎರಡು ಒಂಟೆ ಬೇರೆ ಕೂತಿದೆ. ನೋಡಿ, ಫುಲ್ಲು ಇಷ್ಟೇ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಷ್ಟೇ ನೀರಿರೋದು. ಎಲ್ಲೂ ಫುಲ್ಲು ಒಂದ್ ಸ್ವಲ್ಪನೂ ನೀರಿಲ್ಲ, ಎಲ್ಲ ಫುಲ್ಲು ಒಣಗೋಗ್ಬಿಟ್ಟಿದೆ. ನೋಡಿ, ಎಲ್ಲ ಹೊಳೆ ಎಲ್ಲ ಫುಲ್ಲು ಖಾಲಿ ಖಾಲಿ ಇದೆ. ನೆಕ್ಸ್ಟು ಅಲ್ಲಿ ನಾವು ಮುಡಿ ಎಲ್ಲ ಕೊಟ್ಕೊಂಡಾದ್ಮೇಲೆ ಸ್ನಾನ ಎಲ್ಲ ಮುಗಿಸಿ ಇಲ್ಲಿ ಗಂಗಮ್ಮ ತಾಯಿಗೆ ತುಪ್ಪದ ದೀಪಗಳು ಹಚ್ತಾರೆ. ನಾವಲ್ಲಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ತಾ ಇದ್ವಿ. ದರ್ಶನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಮೆಹಂದಿ ಹಾಕ್ತಾ ಇದ್ರು. ನನ್ನ ಮಗಳು ಹಾಕ್ಸ್ಕೊಡಮ್ಮ ಅಂತ ಹೇಳಿ ಕೇಳ್ತಾ ಇದ್ಲು, ಅದಕ್ಕೆ ಹಾಕ್ಸ್ಕೊಡ್ತಾ ಇದ್ದೀನಿ. ಇದು ಒಂದು ಡಿಸೈನ್ ಹಾಕೋದಿಕ್ಕೆ 2 ರೂಪಾಯಿ ತಗೋತಾರೆ. ಇದಿಷ್ಟು ಹಾಕೋದಿಕ್ಕೆ 20 ರೂಪಾಯಿ ಇಸ್ಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಚಿಕ್ಕ ಮಗಳಿಗೂ ಕೂಡ ಒಂದೇ ಒಂದು ಹಾಕ್ಸಿದ್ದೀನಿ ಬ್ಯಾಕ್ ಸೈಡು. ನೋಡಿ, ಈ ತರ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ದರ್ಶನಕ್ಕೆ ಹೋಗ್ಬೇಕು. ಇಲ್ಲಿ ತೆಂಗಿನಕಾಯಿ ಏನಾದ್ರು ತಗೊಂಡಿದ್ರೆ ಪೂಜೆ ಮಾಡ್ಸಕ್ಕೆ ಅಂತೇಳಿ ಇಲ್ಲಿ ಕೊಟ್ರೆ ತೆಂಗಿನಕಾಯಿನ ಒಡ್ಕೊಡ್ತಾರೆ. ತೆಂಗಿನಕಾಯಿನ ಒಡ್ಸ್ಕೊಂಡು ಹಾಗೆ ನೋಡಿ ಇಲ್ಲೆಲ್ಲ ಫುಲ್ಲು ಈ ತರ ಇದೆ. ಇಲ್ಲಿ ನೆಕ್ಸ್ಟ್ ದರ್ಶನಕ್ಕೆ ಹೋಗ್ಬೇಕು. ಲಗೇಜ್ ಎಲ್ಲ ಇಟ್ಟು ನಾವು ಕ್ಯೂವಲ್ಲಿ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ನೋಡಿ, ನಾವು ಹೋಗಿದ್ದಾಗ ಈ ತರ ಅಲಂಕಾರ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಅಂದ್ರೆ ದೇವ್ರನ್ನ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಅಲ್ಲೇ ಇದ್ಬಿಡೋಣ, ಇನ್ನ ಬರೋದೇ ಬೇಡ ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾರಿಗಾದ್ರೂನು ಅಷ್ಟೇ ಹಾಗೆ ಅನ್ಸೋದು. ಒಂದ್ಸಲ ಅಲ್ಲಿಗೆ ಹೋದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅನ್ನಿಸ್ತಾನೆ ಇರುತ್ತೆ. ಅಲ್ಲಿಂದ ಬರೋದಿಕ್ಕೆ ಮನ್ಸೇ ಇರೋದಿಲ್ಲ. ಅಲ್ಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಕೊಂಡು ಇಲ್ಲಿ ತೀರ್ಥ ಮತ್ತೆ ಅಕ್ಷತೆ ಕೊಡ್ತಾರೆ. ಆ ಅಕ್ಷತೆನ ಈಸ್ಕೊಂಡು ನಾವಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡು ಅಲ್ಲಿ ಒಳಗಡೆ ಏನೇನಿದೆ ನೋಡಿ, ಈ ತರ ಎಲ್ಲ ಇದೆ. ಇದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಇದೆ.
ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ಎಷ್ಟು ಹೇಳಿದ್ರು ಅದು ಮುಗಿಯೋದೇ ಇಲ್ಲ, ಎಷ್ಟು ಕೇಳಿದ್ರೂ ಕೂಡ ಬೇಜಾರಾಗೋದಿಲ್ಲ. ಹೇಳ್ತಾರೆ ದೊಡ್ಡವರು, ಗುರುವಿನ ಗುಲಾಮನಾಗದೆ ಹೊರತು ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ. ಹಾಗೆ ಗುರುವಿನ ಆಶೀರ್ವಾದ ಸದಾ ನಮ್ಮ ಮೇಲಿದ್ರೆ ನಮ್ಮ ಜೀವನದಲ್ಲಿ ಒಳ್ಳೇದಂತಾಗುತ್ತೆ. ನಾವು ಮಾಡ್ತಾ ಇರೋ ಕೆಲ್ಸಗಳಲ್ಲೆಲ್ಲ ಯಶಸ್ವಿ ಸಿಗುತ್ತೆ. ನಾವು ಸುಖ ಸಂತೋಷ ನೆಮ್ಮದಿಯಿಂದ ಇರ್ಬೇಕು ಅಂದ್ರೆ ಸದಾ ನಮ್ಗೆ ಗುರುವಿನ ಆಶೀರ್ವಾದ ಸದಾ ನಮ್ ಜೊತೆಲಿದ್ರೆ ಮಾತ್ರ ನಮ್ಗೆ ನಾವೇನೇನ್ ಅನ್ಕೊಳ್ತೀವಿ ಅದೆಲ್ಲ ಮಾಡೋದಿಕ್ಕೆ ಸಾಧ್ಯ ಆಗುತ್ತೆ. ರಾಘವೇಂದ್ರ ಸ್ವಾಮಿಗಳದ್ದು ಪವಾಡಗಳು ಹೇಳ್ತಾ ಹೋಗ್ತೀನಿ ಅಂದ್ರೆ ಅದು ಮುಗಿಯೋದೇ ಇಲ್ಲ. ತುಂಬಾ ಪವಾಡಗಳು ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳು. ಅದ್ರಲ್ಲಿ 17ನೇ ಶತಮಾನದಲ್ಲೇನೆ ಅವ್ರದ್ದು ಪವಾಡ ನಡೆದಿತ್ತು. ಒಂದಿನ ರಾಘವೇಂದ್ರ ಸ್ವಾಮಿಗಳು ಆಂಧ್ರ ಪ್ರದೇಶದಲ್ಲಿರೋ ಅದೋನಿ ಬಳಿ ಇರ್ತಾರೆ. ಅಲ್ಲಿ ಒಬ್ಬ ನವಾಬ ಸಿಂಧಿ ಮಸೀದ್ ಖಾನ್ ಅಂತ ಒಬ್ಬ ರಾಜ ಇರ್ತಾನೆ. ಅವನು ಗುರುಗಳನ್ನ ಪರೀಕ್ಷೆ ಮಾಡ್ಬೇಕು ಅಂತೇಳಿ ಒಂದು ತಟ್ಟೆಗೆ ಮೇಲ್ಗಡೆ ಒಂದು ಬಟ್ಟೆ ಮುಚ್ಕೊಂಡು ಅದನ್ನ ತಗೊಂಡ್ ಬರ್ತಾರೆ. ಅದ್ರಲ್ಲಿ ಒಳಗಡೆ ತಟ್ಟೆ ಒಳಗಡೆ ಮಾಂಸದ ತುಂಡುಗಳಿರುತ್ತೆ. ಅದನ್ನ ರಾಯರಿಗೆ ಕೊಡ್ಬೇಕು ಅಂತೇಳಿ ತಗೊಂಡ್ ಬರ್ತಾರೆ. ಆದ್ರೆ ಅದು ಅದ್ರೊಳಗಡೆ ಅದಿರೋದು ರಾಯರಿಗೆ ಗೊತ್ತಾಗುತ್ತೆ. ಆವಾಗ ರಾಯರು ಅವರು ಕಮಂಡಲ ಹಿಡ್ಕೊಂಡಿರ್ತಾರಲ್ವ ಯಾವಾಗ್ಲೂನು, ಅದ್ರಲ್ಲಿ ಆ ತೀರ್ಥನ ತೆಗ್ದು ಆ ತಟ್ಟೆ ಮೇಲೆ ಅಂದ್ರೆ ಬಟ್ಟೆ ಮೇಲೆ ಅದನ್ನ ಪ್ರೋಕ್ಷಣೆ ಮಾಡ್ತಾರೆ. ಪ್ರೋಕ್ಷಣೆ ಮಾಡ್ಬಿಟ್ಟು ಅವಾಗ ಅದನ್ನ ಇವಾಗ ಬಟ್ಟೆ ತೆಗೀರಿ ಅಂತ ಹೇಳ್ತಾರೆ. ಅವಾಗ ಅವರು ಅಲ್ಲಿ ಬಟ್ಟೆ ತೆಗ್ದು ನೋಡಿದಾಗ ಅಲ್ಲಿದ್ದಂಥ ಮಾಂಸದ ತುಂಡುಗಳೆಲ್ಲ ಹೂಗಳು ಮತ್ತೆ ಹಣ್ಣುಗಳಾಗ್ಬಿಟ್ಟಿರುತ್ತೆ. ಅದನ್ನ ನೋಡ್ಬಿಟ್ಟು ಆ ರಾಜನ್ಗೆ ಅಂದ್ರೆ ನವಾಬನ್ಗೆ ತುಂಬಾನೇ ಆಶ್ಚರ್ಯ ಆಗ್ಬಿಡುತ್ತೆ. ಇವ್ರು ನಿಜವಾಗ್ಲೂ ಪವಾಡ ಪುರುಷರೇನೆ, ನಾನು ಇವ್ರನ್ನ ಪರೀಕ್ಷೆ ಮಾಡೋದಿಕ್ ಬಂದು ತುಂಬಾ ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ ಅವರು ಪಶ್ಚಾತ್ತಾಪ ಪಡ್ತಾರೆ. ಅವಾಗ ಅವರು ರಾಯರಿಗೆ ನಾನ್ ಮಾಡಿದ್ ತಪ್ಪಾಯ್ತು, ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡು, ನಾನು ನಿಮ್ಗೆ ಏನಾದ್ರೂ ಕಾಣಿಕೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದೀನಿ, ನಿಮ್ಗೆ ಏನ್ ಬೇಕು ಕೇಳಿ ಅಂತ ಕೇಳಿದಾಗ ಫಸ್ಟು ಗುರುಗಳು ನಾನೊಬ್ಬ ಸನ್ಯಾಸಿ, ನನ್ಗೆ ಯಾವ ಕಾಣಿಕೆ ಎಲ್ಲ ಏನು ಬೇಡ ಅಂತ ಕೇಳಿದಾಗ ಅವರು ನವಾಬ ರಾಜ ಒಪ್ಪೋದಿಲ್ಲ, ಇಲ್ಲ ನೀವೇನಾದ್ರೂ ತಗೊಳ್ಳೇಬೇಕು ಅಂತ ಕೇಳಿದಾಗ ಆವಾಗ ರಾಯರು ಹೇಳ್ತಾರೆ, ನೀನು ಕೊಡೋದಾದ್ರೆ ನನಗೆ ತುಂಗಭದ್ರಾ ನದಿ ತೀರದಲ್ಲಿರೋ ಮಂಚಾಲೆ ಅನ್ನೋ ಗ್ರಾಮನ ನನಗೆ ಕೊಡುಗೆಯಾಗಿ ಕೊಡು ಅಂತ ಕೇಳ್ತಾರೆ ಗುರುಗಳು. ಅವಾಗ ಅದನ್ನ ನವಾಬ ಸಿಂಧಿ ರಾಜ ಅದನ್ನ ಅವ್ರಿಗೆ ಕಾಣಿಕೆಯಾಗಿ ನೀಡ್ತಾರೆ. ಅದೇ ಇವಾಗಿನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮೂಲ ಬೃಂದಾವನ ಆಗಿದೆ. ಹಾಗೆ ಅವ್ರದ್ದು ಇನ್ನೂ ಒಂದು ಪವಾಡ ಹೇಳ್ಬೇಕು ಅಂತ ಹೇಳಿದ್ರೆ, ಒಬ್ಬ ವಿದ್ವಾಂಸರಿಗೆ ಅಂದ್ರೆ ಅವರು ತುಂಬಾ ಒಳ್ಳೆಯವರಾಗಿರ್ತಾರೆ, ಅವ್ರಿಗೆ ಮಕ್ಕಳೇ ಇರೋದಿಲ್ಲ. ಅವಾಗ ಅವರಿಗೆ ಯಾರೋ ಹೇಳ್ತಾರೆ, ಈ ತರ ನೀವು ರಾಘವೇಂದ್ರನ ಬೇಡ್ಕೊಂಡ್ರೆ ನಿಮ್ಗೆ ಸಂತಾನ ಪ್ರಾಪ್ತಿಯಾಗುತ್ತೆ, ಅವರಿಗೆ ಪರಿಮಳ ಗ್ರಂಥವನ್ನ ಪಾರಾಯಣ ಮಾಡ್ತೀನಿ ಅಂತೇಳಿ ಅವ್ರ ಹತ್ರ ಬೇಡ್ಕೊಳ್ಳಿ, ನಿಮ್ಗೆ ಖಂಡಿತವಾಗ್ಲೂ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅದೇ ತರ mantralayಕ್ಕೆ ಅವ್ರ ಗಂಡ ಹೆಂಡತಿ ಇಬ್ರು ಬಂದು ರಾಘವೇಂದ್ರ ಸ್ವಾಮಿಗಳನ್ನ ಬೇಡ್ಕೊಂಡು ಪರಿಮಳ ಗ್ರಂಥನ ಪಾರಾಯಣ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. 48 ದಿನ ಪರಿಮಳ ಗ್ರಂಥನ ಪಾರಾಯಣ ಮಾಡ್ತೀವಿ, ನಮ್ಗೆ ಸಂತಾನ ಪ್ರಾಪ್ತಿ ನೀಡಪ್ಪ ಅಂತ ಹೇಳಿ ರಾಯರ ಹತ್ರ ಕೇಳ್ಕೊಳ್ತಾರೆ. ಕೇಳ್ಕೊಂಡು ಅವರು ಪಾರಾಯಣ ಮಾಡ್ತಾ ಇರ್ತಾರೆ. ಆದ್ರೆ ಅವರಿಗೆ ಅವರು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಇದ್ರು ಕೂಡ ಅವರಿಗೆ ಯಾವುದೇ ರೀತಿಯಾದ ಒಳ್ಳೆ ಸುದ್ದಿ ಬರೋ ಲಕ್ಷಣಗಳೇ ಕಾಣಿಸ್ತಾ ಇರೋದಿಲ್ಲ. ರಾಘವೇಂದ್ರ ಸ್ವಾಮಿಗಳು ಕನ್ಸಲ್ ಬರೋದು ಆ ಥರ ಎಲ್ಲ ಏನೂ ಕಾಣಿಸ್ತಾನೆ ಇರಲ್ಲ, ಅವರಿಗೆ ಆಗ್ತಾನೆ ಇರಲ್ಲ. ಆದ್ರೂನು ಕೂಡ ಅವರು 48 ದಿನ ಪಾರಾಯಣನ ಮುಗಿಸ್ತಾರೆ. ಮುಗಿಸಿದ್ಮೇಲೂ ಅವರಿಗೆ ಏನು ಸೂಚನೆನೇ ಸಿಗೋದಿಲ್ಲ. ಆವಾಗ ಅವರು ತುಂಬಾ ಬೇಜಾರ್ ಮಾಡ್ಕೊಂಡು, ನಾವು ನಿಮ್ಮನ್ನೇ ನಂಬಿದೀವಿ ಕಣಪ್ಪ, ಆದ್ರೂ ನಮ್ಗೆ ನೀನು ಯಾವುದೇ ರೀತಿಯ ದಾರಿ ತೋರಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಗಂಡ ಹೆಂಡ್ತಿ ಇಬ್ರುನು ಹೊರಡ್ತಾರೆ. ಅವರು ಅವ್ರ ಊರಿಗೆ ಹೋಗಿ 15 ದಿನ ಆದ್ಮೇಲೆ ಅವ್ರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ. ಆದ್ರೂ ಅವರು ಊರಿಗೆ ಹೋದ್ರುನು ಕೂಡ ಗುರು ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡೋದಾಗಿರ್ಲಿ, ಪೂಜಿಸೋದಾಗಿರ್ಲಿ ಬಿಟ್ಟಿರಲ್ಲ. ಅವರು ಊರಿಗೆ ಹೋದ್ಮೇಲೆ 15 ದಿನಗಳ ಕಾಲ ಆದ್ಮೇಲೆ ಅವರಿಗೆ ಸಂತಾನ ಭಾಗ್ಯ ಸಿಗುತ್ತೆ. ಆವಾಗ ರಾಘವೇಂದ್ರ ಸ್ವಾಮಿಗಳು ಅವರು ಕನ್ಸಲ್ಲಿ, ನೀವು ಪೂರ್ವ ಜನ್ಮದಲ್ಲಿ ಮಾಡಿದ್ದ ಪಾಪಗಳೆಲ್ಲ ಜಾಸ್ತಿ ಇತ್ತು, ಅದೆಲ್ಲ ಕಳೆದು ನಿಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಇಷ್ಟು ದಿನ ತಗೊಳ್ತು ಅಂತ ಹೇಳ್ತಾರೆ. ಹಾಗೆ ನಮ್ಗೆ ರಾಯರ ಆಶೀರ್ವಾದ ಸಿಗ್ಬೇಕು ಅಂದ್ರೆ ನಾವು ಶ್ರದ್ಧೆ ಭಕ್ತಿಯಿಂದ ತಾಳ್ಮೆಯಿಂದ ಕಾಯ್ಬೇಕು. ರಾಯರ್ನ ನಂಬುದ್ರೆ ರಾಯರು ಯಾವತ್ತೂ ನಮ್ನ ಕೈ ಬಿಡೋದಿಲ್ಲ. ಹಾಗೆ ಅದನ್ನ ತಕ್ಷಣಕ್ಕೆ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ನೆನ್ಸ್ಕೊಳ್ಳೋದು, ಪೂಜೆ ಮಾಡೋದು, ಆರಾಧನೆ ಮಾಡೋದನ್ನ ಬಿಡ್ಬಾರ್ದು. ದೇವ್ರು ಒಂದ್ಸಲ ಒಲಿದ್ರೆ ಅದು ನಮ್ ಜೊತೆ ಯಾವಾಗ್ಲೂ ಇರ್ಬೇಕು. ಅದಕ್ಕೆ ದೇವ್ರು ನಮ್ನೆಲ್ಲ ಪರೀಕ್ಷೆ ಮಾಡಿ, ನಮ್ ತಾಳ್ಮೆ ಎಲ್ಲ ಪರೀಕ್ಷೆ ಮಾಡಿ ಆಮೇಲೆ ನಮ್ಗೆ ಕೊನೆಯಲ್ಲಿ ಒಳ್ಳೇದ್ ಮಾಡ್ತದೆ. ಒಂದು ಸಲ ದೇವ್ರು ನಮ್ಗೆ ಒಲಿದ್ರೆ ನಮ್ನ ಕಡೆವರೆಗೂ ಕಾಯ್ತದೆ. ನಾವ್ ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯ್ಬೇಕು. ಹಾಗೆ mantralayದಲ್ಲೂ ಕೂಡ ತುಂಬಾ ಜನ ಸೇವೆಗಳನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಹರಕೆಗಳನ್ನ ಕಟ್ಕೊಳ್ತಾರೆ. ಆದ್ರೆ ಹೆಂಗಸ್ರುಗಳು ಮಾತ್ರ ಸಾಷ್ಟಾಂಗ ನಮಸ್ಕಾರ ಮಾಡ್ಬಾರ್ದು, ಉರುಳು ಸೇವೆನೂ ಕೂಡ ಮಾಡ್ಬಾರ್ದು. ಆ ರೀತಿ ಮಾಡೋದ್ರಿಂದ ಅದು ಹೆಂಗಸ್ರಿಗೆ ಪಾಪ ಕಟ್ಕೊಳ್ಳುತ್ತೆ. ಹೆಂಗಸ್ರು ಯಾವಾಗ್ಲೂನು ಸಾಷ್ಟಾಂಗ ನಮಸ್ಕಾರ ಆಗ್ಲಿ, ಉರುಳು ಸೇವೆ ಆಗ್ಲಿ ರಾಯರ ಸನ್ನಿಧಾನದಲ್ಲಿ ಮಾಡ್ಬಾರ್ದು. ಗಂಡಸ್ರು ಉರುಳು ಸೇವೆ ಮಾಡ್ಬೋದು, ಜೊತೆಗೆ ಅವರು ಸಾಷ್ಟಾಂಗ ನಮಸ್ಕಾರನೂ ಕೂಡ ಮಾಡ್ಬೋದು. ಆದ್ರೆ ಹೆಂಗಸ್ರುಗಳು ಮಾಡ್ಬಾರ್ದು. ಹಾಗೆ ಒದ್ದೆ ಬಟ್ಟೆ, ತೇವದ ಬಟ್ಟೆಲೂ ಕೂಡ ಪ್ರದಕ್ಷಿಣೆ ಹಾಕೋದಾಗಿರ್ಲಿ, ನಮಸ್ಕಾರ ಮಾಡೋದಾಗಿರ್ಲಿ ಏನು ಮಾಡ್ಬಾರ್ದು.
ಒಣಗಿರೋ ಬಟ್ಟೆ ಹಾಕೊಂಡು, ಶುದ್ಧ ಬಟ್ಟೆ ಹಾಕೊಂಡು ನಾವು ರಾಯರ ಸನ್ನಿಧಾನಕ್ಕೆ ಹೋಗಿ ನಾವು ಏನಂತ ಹರಕೆ ಕಟ್ಕೊಂಡಿರ್ತೀವಿ ಅದನ್ನ ಈಡೇರಿಸ್ಬೇಕಾಗುತ್ತೆ. ಜೊತೆಗೆ ನಾವು ಪ್ರದಕ್ಷಿಣೆ ಮಾಡಬೇಕಾದ್ರೆ 8 ದಿಕ್ಕುಗಳಿಗೂ 8 ನಮಸ್ಕಾರನ ಮಾಡಬೇಕು. ಅದು ಕರೆಕ್ಟಾದ ಪ್ರದಕ್ಷಿಣೆ ಆಗುತ್ತೆ. ಈಗ ಎಲ್ಲ ದಿಕ್ಕಿಗೂ ಒಂದೊಂದು ಪ್ರದಕ್ಷಿಣೆ, ಅಂದ್ರೆ 4 ಕಡೆ ಒಂದು, 4 ಕಡೆ 4 ಪ್ರದಕ್ಷಿಣೆ, ಜೊತೆಗೆ 4 ಮೂಲೆನೂ 4 ಪ್ರದಕ್ಷಿಣೆ, ಒಟ್ಟು 8 ಪ್ರದಕ್ಷಿಣೆನ ಹಾಕ್ಬೇಕಾಗುತ್ತೆ. ಕೆಲವೊಬ್ರು ಹೆಜ್ಜೆ ನಮಸ್ಕಾರ ಮಾಡ್ತೀವಿ ಅಂತನೂ ಕೂಡ ಹರಕೆ ಕಟ್ಕೊಂಡಿರ್ತಾರೆ. ಹೆಜ್ಜೆ ನಮಸ್ಕಾರ ಅಂದ್ರೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಜೋಡಿಸ್ಕೊಂಡು ಹೋಗೋದಲ್ಲ, ಒಂದು ಹೆಜ್ಜೆಗಾಗೋಷ್ಟು ಅಂದ್ರೆ ನಾವು ಒಂದು ಹೆಜ್ಜೆನ ಹೇಗಿಡ್ತೀವಿ ಅಷ್ಟೇ ಹೆಜ್ಜೆ ಇಟ್ಟು ಮತ್ತೆ ಕೆಳಗಡೆ ಬಗ್ಗಿ ನಾವು ಒಂದು ನಮಸ್ಕಾರ ಮಾಡ್ಬೇಕು. ಹಾಗೆ ಪ್ರತಿ ಒಂದು ಹೆಜ್ಜೆಗೂನು ಒಂದೊಂದು ಬಗ್ಗಿ ನಾವು ಒಂದೊಂದು ನಮಸ್ಕಾರ ಮಾಡೋದನ್ನ ಹೆಜ್ಜೆ ನಮಸ್ಕಾರ ಅಂತ ಹೇಳಿ ಕರೀತಾರೆ. ನಾವು ಆ ರೀತಿನೂ ಕೂಡ ಮಾಡ್ಬೋದು. ರಾಯರು ಬೃಂದಾವನ ಪ್ರವೇಶ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಾಗ ಅವರು ಹೇಳ್ತಾರೆ, ಅವ್ರ ಶಿಷ್ಯರಿಗೆಲ್ಲ ಹೇಳ್ತಾರೆ, ನಾನು ಬೃಂದಾವನ ಪ್ರವೇಶ ಮಾಡ್ಬೇಕು ಅಂತ ಇದ್ದೀನಿ, ಅದಕ್ಕೆ ನೀವು ಬೃಂದಾವನ ಸ್ಥಾಪಿಸೋದಿಕ್ಕೆ ಮದವಾರ ಅನ್ನೋ ಪ್ರದೇಶದಲ್ಲಿ ಒಂದು ತೊರೆ ಇದೆ, ಆ ತೊರೆ ಪಕ್ಕ ಒಂದು ಶ್ರೀರಾಮಚಂದ್ರ ಕೂತಿದಂತಹ ಒಂದು ಬಂಡೆ ಇದೆ, ಕಲ್ಲು, ಆ ಕಲ್ಲಲ್ಲೇ ನನಗೆ ಬೃಂದಾವನನ ಸ್ಥಾಪಿಸ್ಬೇಕು ಅಂತ ಹೇಳ್ತಾರೆ. ಅದೇ ತರ ಅವರು ಜೊತೆಗೆ ನಾನು ಭೂಮಿ ಒಳಗಡೆ 40 ಅಡಿ ಆಳ ಗುಂಡಿ ಮಾಡಿ ಅಲ್ಲಿ ನಾನು ಅಲ್ಲಿ ಮೆಟ್ಲುಗಳನ್ನ ಮಾಡಿ ನಾನು ಅಲ್ಲಿ ಸ್ವಶರೀರವಾಗಿ ಬೃಂದಾವನಸ್ಥನಾಗುತ್ತೇನೆ ಎಂದು ಹೇಳ್ತಾರೆ. ಅವ್ರು ಹೇಳಿದಾಗೇನೆ ಎಲ್ಲ ರೆಡಿ ಮಾಡ್ತಾರೆ. ಎಲ್ಲ ಆದ್ಮೇಲೆ ರಾಯರು ಶ್ರಾವಣದಲ್ಲಿ, ಅಂದ್ರೆ ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷ ಬರುತ್ತಲ್ಲ, ಆ ಟೈಮಲ್ಲಿ ಅವರು ಅಲ್ಲಿ ಬೃಂದಾವನಸ್ಥರ ಆಗ್ತಾರೆ. ಆ ದಿನನ ಇಂದಿಗೂ ಕೂಡ ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆಯ ದಿನ ಅಂತ ಹೇಳಿ ಮಾಡ್ತಾರೆ. ವರ್ಷ ವರ್ಷನೂ ಅಲ್ಲಿ ಆ ದಿನ ಆರಾಧನೆ ನಡೆಯುತ್ತೆ. ಆ ಆರಾಧನೆ ದಿನ ಗುರು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಆ ಟೈಮಲ್ಲಿ ರಾಘವೇಂದ್ರ ಸ್ವಾಮಿಗಳು ನಮ್ಮೆಲ್ಲ ಕೋರಿಕೆಗಳನ್ನು ಆದಷ್ಟು ಬೇಗ ಈಡೇರಿಸ್ತಾರೆ ಅಂತ ಹೇಳಿ ಆ ದಿನ ಅಂತೂ ಆ ದಿನ ತೇರೆಲ್ಲ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ ಆ ದಿನ. ಅಲ್ಲಿ ಈ mantralaya ಕ್ಕೆ ದಿನಾಗ್ಲೂ ಸಾವಿರಾರು ಭಕ್ತರು ಅಲ್ಲಿ ಹೋಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳು ಸುಮಾರು ಸುಮಾರು ಜನರ ಜೀವನದಲ್ಲಿ ಪವಾಡಗಳನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಉದಾಹರಣೆ ಅಂದ್ರೆ ನವರಸ ನಾಯಕ ಜಗ್ಗೇಶ್ ಅವ್ರ ಜೀವನದಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೀವನದಲ್ಲಿ, ರಜನಿಕಾಂತ್ ಅವ್ರ ಜೀವನದಲ್ಲಿ, ಹಾಗೆ ನಮ್ ಪುನೀತ್ ರಾಜ್ಕುಮಾರ್ ಸರ್ ಜೀವನದಲ್ಲಿ, ಅವರೆಲ್ಲರ ಜೀವನದಲ್ಲೂ ತುಂಬಾನೇ ಪವಾಡಗಳು ಮಾಡಿದ್ದಾರೆ ಅಂತ ಹೇಳ್ಬೋದು.
ಎಲ್ಲಾರೂನು ಸುಮಾರು ಜನ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗೋದ್ರು, ಈಗ ಅವರು ಇಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಆದ್ರೆ ರಾಯರು ಬೃಂದಾವನಸ್ಥರಾಗೋಕ್ಕಿಂತ ಮುಂಚೆನೆ ಹೇಳಿರ್ತಾರೆ, ನಾನು 700 ವರ್ಷಗಳ ಕಾಲ ಜೀವಂತವಾಗೇ ಇರ್ತೀನಿ, ನಾನು ಒಳಗಡೆನೆ ಜೀವಂತವಾಗಿ ಇದ್ಕೊಂಡು ನನ್ನ ಎಲ್ಲಾ ಭಕ್ತರ ಕೋರಿಕೆಗಳನ್ನ ನಾನು ನೆರವೇರಿಸ್ತಾ ಇರ್ತೀನಿ ಅಂತ ಹೇಳಿರ್ತಾರೆ. ಇಲ್ಲಿಗೆ ಸುಮಾರು ಒಂದು 352ರಿಂದ 53 ವರ್ಷ ಆಗಿದೆ ಅವರು ಬೃಂದಾವನಸ್ಥರಾಗಿ. ಹಾಗೆ ಇನ್ನೂ ಕೂಡ 350ರಿಂದ 360 ವರ್ಷಗಳ ಕಾಲ ರಾಯರು ಅಲ್ಲೇ ಜೀವಂತವಾಗಿರ್ತಾರೆ ಅಂತ ಹೇಳ್ಬೋದು. ಆದ್ರಿಂದ ಅಲ್ಲಿ ತುಂಬಾ ಪವಾಡಗಳೇ ನಡೀತೈತೆ. ಯಾವ ಭಕ್ತರೋದ್ರುನು ಅವರಿಗೆ ಅವ್ರು ಏನ್ ಕೋರ್ಕೊಂಡ್ರುನು ಎಲ್ಲ ನೆರವೇರುತ್ತೆ. ಆದ್ರೆ ನೆರವೇರೋವರ್ಗುನು ನಾವು ತಾಳ್ಮೆಯಿಂದ ಕಾಯ್ಬೇಕು. ರಾಯರ್ನ ನಂಬಿದ್ರೆ ರಾಯರು ಯಾವತ್ತೂ ಯಾರನ್ನ ಕೈನೂ ಬಿಡೋದಿಲ್ಲ. ಗುರುವಿನ ಆಶೀರ್ವಾದ ಇದ್ರೆ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರೋದಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ. ಆ ಮಂತ್ರಾಕ್ಷತೆ ಅಂತೂ ತುಂಬಾನೇ ಒಳ್ಳೆಯದು. ತಗೊಂಡ್ ಬಂದ್ರೆ ಅದನ್ನ ತಗೊಂಡ್ ಬಂದು ಮನೆಯಲ್ಲಿ ದೇವ್ರ ಮನೇಲಿ ಇಟ್ಟು ನಾವು ಡೈಲಿ ಪೂಜೆ ಮಾಡ್ಬೇಕು. ಮಾಮೂಲಿ ದೇವ್ರಿಗೆಲ್ಲ ಪೂಜೆ ಮಾಡ್ತೀವಲ್ಲ, ಆ ಟೈಮಲ್ಲಿ ಪೂಜೆ ಮಾಡ್ಬೇಕು. ನಾವ್ ಯಾವ್ದಾದ್ರು ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಹೊರ್ಗಡೆ ಹೋಗ್ತಾ ಇದೀವಿ ಅಂತ ಏನಾದ್ರು ಅನ್ಸಿದ್ರೆ ಅಂತ ಟೈಮಲ್ಲಿ ನಾವು ಒಂದ್ ಎರಡು ಕಾಳು ಅಕ್ಷತೆನ ನಮ್ ತಲೆ ಮೇಲೆ ಹಾಕೊಂಡೋದ್ರೆ ನಾವು ಯಾವ ಕಾರ್ಯಕ್ಕೆ ಹೋಗಿದ್ದೀವಿ ಆ ಕಾರ್ಯ ಯಾವುದೇ ತೊಂದ್ರೆ ಇಲ್ದೇನೆ ತುಂಬಾ ಆರಾಮಾಗಿ ಸುಸೂತ್ರವಾಗಿ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಈ ಮಂತ್ರಾಕ್ಷತೆ ತುಂಬಾ ಅಂದ್ರೆ ಈ ಮಂತ್ರಾಕ್ಷತೆ ಮಾಡ್ಬೇಕಾದ್ರೆ ಅಲ್ಲಿ ಮಂತ್ರಗಳನ್ನ ಹೇಳ್ಕೊಂಡು ಮಾಡಿರ್ತಾರೆ. ಹಂಗಾಗಿ ಈ ಮಂತ್ರಾಕ್ಷತೆ ತುಂಬಾ ಪವರ್ಫುಲ್ ಆಗಿರುತ್ತೆ. ಈ ಮಂತ್ರಾಕ್ಷತೆನ ಮನೇಲಿ ಇಟ್ಕೊಳ್ಳೋದ್ರಿಂದ, ಮನೇಲಿ ಪೂಜೆ ಮಾಡೋದ್ರಿಂದ ಯಾವುದೇ ರೀತಿಯಾದ ಪಿಶಾಚಿ ಬಾಧೆ ಆಗಿರ್ಬೋದು, ಶತ್ರುಗಳ ಕಾಟ ಆಗಿರ್ಬೋದು, ಆ ಥರ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಮಂತ್ರಾಕ್ಷತೆನ ನಾವು ಮನೇಲಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ. ನಾವು ಎಲ್ಲಾದ್ರೂ ಒಳ್ಳೆ ಕೆಲ್ಸಕ್ಕೆ ಹೊರಗಡೆ ಹೋಗ್ಬೇಕಾದ್ರೆ ಅದನ್ನ ಎರಡು ಕಾಳು ತಲೆ ಮೇಲೆ ಹಾಕೊಂಡು ಆಮೇಲೆ ಹೊರಡ್ತೀವಿ. ನಾವ್ ಆ ಥರ ಹಾಕೊಂಡು ಹೋದಾಗೆಲ್ಲ ಆಲ್ಮೋಸ್ಟ್ ನಾವು ಅನ್ಕೊಂಡು ಹೋಗಿರೋ ಕೆಲ್ಸ ಎಲ್ಲ ನೆರವೇರಿದೆ ಅಂತಾನೆ ನನ್ಗೆ ಹೇಳ್ಬೋದು. ನಾನು ಅದನ್ನ ನಾನು ಹೇಳ್ತೀನಿ. ನನಗಂತೂ ತುಂಬಾ ಖುಷಿ ಆಗುತ್ತೆ. ನಾನಂತೂ ರಾಯರ್ನ ತುಂಬಾ ನಂಬಿದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ, ನನ್ನ ಗಂಡನೂ ಕೂಡ ಅವರು ರಾಯರ್ಗೆ ತುಂಬಾ ದೊಡ್ಡ ಭಕ್ತ ಅಂತಾನೆ ಹೇಳ್ಬೋದು. ಅವರು ಅವಾಗವಾಗ mantralayಕ್ಕೆ ಹೋಗ್ತಾನೆ ಇರ್ತಾರೆ. ಅವರೂನು ಕೂಡ ತುಂಬಾ ನಂಬಿದ್ದಾರೆ. ನೋಡಿ, ಇದು ನಾವು ಈಗ ಹಬ್ಬದ ದಿನ, ಶಿವರಾತ್ರಿ ಹಬ್ಬದ ದಿನ ಹೋಗಿದ್ವಲ್ಲ, ಆ ಮಂತ್ರಾಕ್ಷತೆ ಇದು. ನಾನು ಇದನ್ನ ಒಂದ್ ಡಬ್ಬದಲ್ಲಿ ಹಾಕಿ ದೇವ್ರ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಸಂಜೆ 6:30 ಮೇಲೆ ಡೈಲಿ ಅಲ್ಲಿ ರಾಘವೇಂದ್ರ ಸ್ವಾಮಿದು ತೇರ್ನ ಎಳೀತಾರೆ. ಅದನ್ನ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬಾ ಜನನೂ ಕೂಡ ಇರ್ತಾರೆ. ಸಾಯಂಕಾಲ ನಾವು ಅದೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಮತ್ತೆ ನಾವು ನೈಟು ಆಟೋದಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಅಲ್ಲಿ ಎಲ್ಲ ಅಲ್ಲಿಂದ ರೈಲ್ವೆ ಸ್ಟೇಷನ್ ಬರೋದಕ್ಕೂ ಅಷ್ಟೇ ಯಾವುದೇ ರೀತಿ ತೊಂದರೆ ಆಗಲ್ಲ, ಆಟೋಗಳೆಲ್ಲ ಸಿಗುತ್ತೆ. ಹಾಗೆ ಅಲ್ಲಿ ಇನ್ನೊಂದು ನಾಲ್ಕೈದು ಪ್ಲೇಸ್ ನೋಡೋದಿದೆ. ಪಂಚಮುಖಿ ಆಂಜನೇಯ ದೇವಸ್ಥಾನ, ರಾಯರು ವಾಸವಿದ್ದ ಮನೆ ಅದೆಲ್ಲ ಇದೆ. ನಾವಲ್ಲಿ ಬಿಸಿಲು ಜಾಸ್ತಿ ಇತ್ತು ಅಂತ ಹೋಗೋದಿಕ್ಕಾಗಿಲ್ಲ. ನೀವು ಅಲ್ಲಿ ಆಟೋಗಳೆಲ್ಲ ಸಿಗುತ್ತೆ. ಒಬ್ಬ ಪರ್ಸನ್ಗೆ ಇಷ್ಟು ಅಮೌಂಟ್ ಅಂತ ತಗೊಳ್ತಾರೆ. ಅವರೇ ಎಲ್ಲ ಪ್ಲೇಸ್ಗೂ ಕರ್ಕೊಂಡೋಗಿ ಮತ್ತೆ ದೇವಸ್ಥಾನ ಹತ್ರ ತಂದು ಬಿಡ್ತಾರೆ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.